ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಸಾಮಾನ್ಯವಾಗಿ ನಮಗೆಲ್ಲ ದೃಷ್ಟಿ ಆಗತ್ತೆ ಅಂತ ನಾವು ಕೇಳಿರ್ತೀವಿ, ಆದ್ರೆ ಮನುಷ್ಯರಿಗೆ ಮಾತ್ರ ಅಲ್ಲ, ಮನೆಗಳಿಗೂ ದೃಷ್ಟಿ ಆಗತ್ತೆ. ಯಾಕೆ ಈ ರೀತಿ ದೃಷ್ಟಿ ಆಗುತ್ತೆ, ಯಾರಿಗೆಲ್ಲ ದೃಷ್ಟಿ ಆಗುತ್ತೆ, ಆ ದೃಷ್ಟಿ ಹೋಗಿಸ್ಕೊಳ್ಳೋಕೆ ಏನ್ ಮಾಡಬೇಕು, ಇದೆಲ್ಲವನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಇದೆಲ್ಲವನ್ನ ತಿಳಿಸ್ಕೊಡೋಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ನಾರ್ಮಲಿ ನಾವು ಚೆನ್ನಾಗೆಲ್ಲ ರೆಡಿ ಆಗಲಿ, ಏನಾದ್ರು ಒಂದು ವಿಚಾರಕ್ಕಾಗಲಿ ಹುಷಾರು ತಪ್ಪಿದ್ರೆ ದೃಷ್ಟಿ ಆಗಿದೆ ದೃಷ್ಟಿ ಆಗಿದೆ ಕಾಮನ್ ವರ್ಡ್ ನಾವು ಕೇಳೋದು. ಈಗ ಹೇಳಿದ್ರಿ ನೀವು ಮನೆಗಳಿಗೂ ಕೂಡ ದೃಷ್ಟಿ ಆಗುತ್ತೆ ಅಂತ. ಸೊ ಈ ಮನುಷ್ಯರಿಗೆ ಮನೆಗಳಿಗೆ ಯಾಕೆ ದೃಷ್ಟಿ ಆಗುತ್ತೆ?
ನೋಡಿ, ಇವಾಗ ನಾವು ನಾರ್ಮಲಾಗಿ ತುಂಬ ಚೆನ್ನಾಗಿ ರೆಡಿ, ನಾರ್ಮಲಾಗಿ ಮಾತಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ಯಾವುದೋ ಒಂದು ಫಂಕ್ಷನ್ಗೆ ಹೋಗಿ ಬರ್ತೀವಿ.
ಹ್ಮ್
ಹೋಗಿ ಬಂದಿದ್ದ ತಕ್ಷಣವೂ ನಮಗೆ ಅಲ್ಲಿ ಒಂದು ತಲೆನೋವು ಬರೋದು, ಮೈ ಕೈ ನೋವು ಬರೋದು, ಕಾಲು ನೋವು ಬರೋದು, ಕುತ್ತಿಗೆ ನೋವು ಬರೋದು, ಈ ರೀತಿ ತುಂಬ ಅನೇಕ ಸಮಸ್ಯೆಗಳಾಗ್ತಿರ್ತವೆ.
ಹ್ಮ್
ಮನೆಗೆ ಬಂದಿದ ತಕ್ಷಣ ಏನು ಮಾಡ್ತೀವಿ, ದೊಡ್ಡವ್ರ ಹತ್ರ ನಮಗೆ ದೃಷ್ಟಿಯಾಗಿದೆ ಅನಿಸುತ್ತೆ, ನಾವು ದೃಷ್ಟಿ ತೆಗೆಸ್ಕೊಳ್ತೀವಿ. ಮನೇಲಿರೋರೇ ಯಾರಾದರೂ ವಯಸ್ಸಾಗಿರೋರು ಇರ್ಬೋದು, ನಮ್ಮ ತಾಯಂದಿರು ಇರ್ಬೋದು, ಅಜ್ಜಿರಿರ್ಬೋದು, ದೃಷ್ಟಿ ತೆಗಿತಾರೆ. ಏನಕ್ಕಪ್ಪ ಅಂತಂದರೆ ಆ ದೃಷ್ಟಿ ಹೋಗ್ಲಿ ಅಂದರೆ ನಾವು ಎಲ್ಲೋ ಒಂದು ಕಡೆ ಹೊರಗಡೆ ಹೋಗಿರ್ತೀವಿ, ಅಲ್ಲಿ ತುಂಬ ಜನ ಯಾರಾದರೂ ನೋಡಿ ನಾರ್ಮಲಾಗಿ ಅವ್ರು ನೋಡಿ ತುಂಬ ಚೆನ್ನಾಗಿದ್ದಾರೆ ಅಂತ ಅಂದರೂ ಕೂಡ ಅದೆಲ್ಲೋ ಒಂದು ಕಡೆ ನಮಗೆ ಕಣ್ಣು ದೃಷ್ಟಿ ಅಂತ ಹೇಳ್ತೀವಿ. ಅದೇ ರೀತಿ ನೋಡಿ, ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ದಿನ ಮನೇಲಿ ಆಟಾಡ್ತಾ ಇರ್ತಾರೆ. ಮಕ್ಕಳು ಆಟಾಡಬೇಕಾದ್ರೆ ಆ ಮಕ್ಕಳಿಗೆ ಡೈಲಿ ಒಂದೊಂದು ಸತಿ ಸಾಯಂಕಾಲ ರಾತ್ರಿ ಹೊತ್ತು ಮಲಗಲ್ಲ, ತುಂಬ ಹಠ ಮಾಡೋದು, ರಚ್ಚೆ ಮಾಡೋದು ಅಥವಾ ಹುಷಾರು ತಪ್ಪೋದು, ಈ ಥರ ಆಗ್ತಾ ಇರುತ್ತೆ. ಏನಕ್ಕೆ ಆಗ್ತಾ ಇರುತ್ತೆ ಅಂದರೆ ಮಕ್ಕಳಿಗೆ ಅತಿ ಬೇಗ ದೃಷ್ಟಿ ಆಗುತ್ತೆ. ಇವಾಗೆಲ್ಲೋ ಕರ್ಕೊಂಡೋಗಿರ್ತೀವಿ, ಮನೇಲಿದ್ದರೂ ಕೂಡ ಆ ಮಕ್ಕಳು ಆಡೋದನ್ನ ನೋಡಿ ಎಷ್ಟು ಚೆನ್ನಾಗಿದೆ ಈ ಮಗು ಅಂತ ಯಾರು ಬೇಡ. ಇವಾಗ ಎಲ್ಲರೂ ಏನಂತಾರೆ, ತಾಯಿ ದೃಷ್ಟಿನೇ ಅತಿ ಆಗತ್ತೆ ಅಂತ ಹೇಳ್ತಾರೆ.
ಹೌದು.
ತಾಯಿನ ಜಾಸ್ತಿ ನಿಮ್ಮ ಮಕ್ಕಳನ್ನ ನೀವು ನೋಡಬೇಡಿ, ಎಳೆ ಮಕ್ಕಳನ್ನ ನೋಡಬೇಡಿ ಅಂತ. ಏನಕ್ಕೆ ಅಂದರೆ ಆ ದೃಷ್ಟಿ, ಕಣ್ಣಿನ ದೃಷ್ಟಿಗೆ ಕಲ್ಲೇ ಕರಗುತ್ತಂತೆ, ಕಲ್ಲೇ ಕರಗುತ್ತೆ, ಕಲ್ಲೇ ಒಡೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತಾಯಿನ ಕೂಡ ಆ ಮಗುನ ನೋಡಬೇಡ, ದೃಷ್ಟಿ ಆಗುತ್ತೆ ಅಂತಾರೆ. ಅಂದರೆ ಕಣ್ಣು ದೃಷ್ಟಿ ಅಷ್ಟು ಎಫೆಕ್ಟಿವ್ ಆಗಿದೆ ಅಂತ ಅರ್ಥ. ಅಲ್ಲಿಗೆ ನಮ್ಮ ಕಣ್ಣಿನ ದೃಷ್ಟಿ ನಾವೇನಾದರೂ ನೇರ ನೋಡಿ ತುಂಬ ಅತಿಯಾಗಿ ದೃಷ್ಟಿ ಅಂದಿದ ತಕ್ಷಣ ಇದೆಲ್ಲ ಸಾಮಾನ್ಯ ದೃಷ್ಟಿ. ಇವಾಗ ನೋಡ್ಬಿಟ್ಟು ಚೆನ್ನಾಗಿದೆಯಾ ಅಂದ್ರೆ ಕೆಲವ್ರಿಗೆ ಅದು ಎಫೆಕ್ಟು ತಡ್ಕೊಳ್ಳೋದಕ್ಕಾಗೋದಿಲ್ಲ. ಮತ್ತು ಎಲ್ಲಾದರೂ ಹೋದಾಗ ಈ ಥರ ಮಕ್ಕಳಿಗೆ ಹಿಂಗೆ. ಅದೇ ರೀತಿ ನಾವೇನು ಬೆಳವಣಿಗೆ ಬೆಳೀತಾ ಇದ್ದೀವಿ, ನಾವು ತುಂಬ ಚೆನ್ನಾಗಾಗ್ತೀವಿ, ಇಲ್ಲ ಒಂದು ತುಂಬ ಚೆನ್ನಾಗಿರೋ ಮನೆ ಕಟ್ಕೊಳ್ತೀವಿ. ರೋಡಲ್ಲಿ ಯಾರಾದರೂ ಹೋಗೋರು ರೋಡಲ್ಲಿ ಯಾರಾದರೂ ಹೋಗೋರು ಏಯ್ ಏನಪ್ಪ ಹಿಂಗೆ ಕಟ್ಟಿದ್ದಾರೆ ಮನೆ, ತುಂಬ ಚೆನ್ನಾಗಿದೆ, ಎಲ್ಲಿತ್ತೋ ದುಡ್ಡು, ಎಲ್ಲಿಟ್ಟಿದ್ರೋ ದುಡ್ಡು.
ಹ್ಮ್
ನಾರ್ಮಲಾಗಿದ್ದು ಎಲ್ಲರ ಬಾಯಲ್ಲೂ ಬರೋ ಅಂಥ ಪದ ಅದು.
ಚೆನ್ನಾಗಿರೋ ಮನೆ ಕಂಡ್ರೆ ಎಲ್ಲ ಹೇಳೇ ಹೇಳ್ತೀವಿ ಅದು. ಹೌದು.
ಏನಾದರೂ ಸ್ಪೆಷಲ್ಲಾಗಿದ್ದರೆ ಹೇಳೇ ಹೇಳ್ತಾರೆ.
ಹ್ಮ್
ಆವಾಗ ಜಸ್ಟ್ ಹಿಂಗೆ ಹೋಗಿ ಬರಬೇಕಾದ್ರೆ ಒಂದೆರಡು ಸತಿ ಆ ಮಾತಂದ್ರೇ ಆ ಮನೆಗೆ ಒಂದು ಎರಡು ಸತಿ, ಒಂದು ಮೂರು ಸತಿ ಕಣ್ಣಲ್ಲಿ ಹಿಂಗೆ ನೋಡ್ಕೊಂಡು ಯಾರಾದ್ರೂ ದೃಷ್ಟಿ, ನಾವೇ ಆಗಲಿ ನೀವೇ ಆಗಲಿ ಯಾರಾದರೂ ನಾರ್ಮಲಾಗಿ ಅಂದ್ರೇ ದೃಷ್ಟಿ ಬಿತ್ತು ಅಂತ ಅರ್ಥ.
ಆ ಮನೆಗೆ ದೃಷ್ಟಿ ಬಿತ್ತು ಅಂತ ಅರ್ಥ.
ಹಾ
ಅಂದರೆ ಮನೆಗೇನೆ, ಯಾಕಂದರೆ ಮನೆಗೆ ನೀವು ನೋಡಿದ್ದೀರಾ, ಮನೆಯಿಂದ ಹೊರಗಡೆ ದೃಷ್ಟಿದು ಒಂದು ಬೊಂಬೆ ಹಾಕಿರೋದು, ಒಂದು ಫೋಟೋ ಹಾಕಿರೋದು, ಅಥವಾ ತುಂಬ ರೈತರು ತುಂಬ ಬೆಳೆ ಬೆಳೀತಿದ್ರೆ ಅಲ್ಲೂ ಕೂಡ ಅವರು ದೃಷ್ಟಿ ಬೀಳಬಾರ್ದು, ನಮ್ಮ ಫಸಲಿಗೆ ದೃಷ್ಟಿ ಬೀಳಬಾರ್ದು ಅನ್ನೋದಕ್ಕೆ ಅವರು ಕೂಡ ಅಲ್ಲಿ ಒಂದು ಏನೋ ಒಂದು ಬೊಂಬೆನ ಹಾಕಿರ್ತಾರೆ.
ಹಾ ದೃಷ್ಟಿಗೊಂಬೆ ತರ ಹಾಕ್ತಾರೆ. ಹ್ಮ್.
ಹಾಗೆ ದೃಷ್ಟಿ ಅನ್ನೋದು ತುಂಬ ಎಫೆಕ್ಟಿವ್ ಅಂತ ಹೇಳ್ತೀನಿ. ಯಾಕಂದರೆ ಇದು ನಾರ್ಮಲಾಗಿ ನಾವೇನು ಮಾಟ ಮಂತ್ರ ಮಾಡಿಸೋದಲ್ಲ, ಬರೀ ಕಣ್ಣಿನ ದೃಷ್ಟಿ ಮನುಷ್ಯರಿಗೆ ಅಷ್ಟೇ ಎಫೆಕ್ಟ್ ಕೊಡುತ್ತೆ. ನಾರ್ಮಲಾಗಿದ್ದರೂ ಕೂಡ ಇವಾಗ ನೋಡಿ, ಒಬ್ರಿಗೆ ಇವಾಗ ತುಂಬ ಚೆನ್ನಾಗಿ ಬೆಳೀತಾ ಇದ್ದೀವಿ ಅಂತ ಅಂದಾಗ ಎಲ್ಲೋ ಒಂದು ಕಡೆ ತುಂಬ ಜನ ಅಸೂಯೆ ಪಟ್ಕೊಂಡು ಅವ್ರ ಕುಟುಂಬದವರು, ಅವರ ಒಬ್ಬರು, ಅವ್ರ ಮನೆಯವರು, ಅವರ ತುಂಬ ಬೇಕಾಗಿರೋರು ಏನಾದರೂ ಒಂದು ದೃಷ್ಟಿ ಅವ್ರ ಮನೆಗೆ ಬಂದು, ಓ ಇವ್ರಿಗೇನು ಇವ್ರು ತುಂಬ ಚೆನ್ನಾಗಿದ್ದಾರೆ ಅಂತ ದೃಷ್ಟಿ ಹಾಕ್ಬಿಟ್ಟು ಹೋದರೆ ಮನೇಲಿ ಏನಾಗುತ್ತೆ ಅಂದರೆ, ತುಂಬ ಇವಾಗ ಗಂಡ ಹೆಂಡತಿ ತುಂಬ ಅನ್ಯೋನ್ಯತೆ ಆಗಿರ್ತಾರೆ. ಯಾರ್ದಾದ್ರೂ ಕಣ್ಣು ಬಿತ್ತು, ದೃಷ್ಟಿ ಬಿತ್ತು ಅಂದರೆ ಅವ್ರ ಮನೇಲಿ ಆವಾಗಲೇ ಗಂಡ ಹೆಂಡತಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಜಗಳ ಶುರು ಆಗ್ತಿರುತ್ತೆ. ಇಲ್ಲ ಅಪ್ಪ ಮಕ್ಕಳು ತುಂಬ ಚೆನ್ನಾಗಿರ್ತಾರೆ, ಒಬ್ರಿಗೊಬ್ರು ತುಂಬ ಬಾಂಡಿಂಗ್ ಆಗಿರ್ತಾರೆ ಅಪ್ಪ ಮಕ್ಕಳು. ಈ ಊರ ಇವಾಗ ಎಲ್ಲಾದರೂ ಒಂದು ಫಂಕ್ಷನ್ ನಡೆದಾಗ, ಇವಾಗ ಒಂದು ಮನೇಲಿ ತಂದೆ ಮಕ್ಕಳು ತುಂಬ ಚೆನ್ನಾಗಿ ಅವರು ಒಂದು ಅಡ್ಜಸ್ಟ್ ಮಾಡಿಕೊಂಡು ಓಡಾಡ್ತಿದ್ರೆ, ಏನಾದರೂ ಫಂಕ್ಷನ್ ಮಾಡ್ತಿದ್ರೆ, ಫಂಕ್ಷನ್ಗೆ ತುಂಬ ಜನನ ಕರೆದಿರ್ತೀವಲ್ಲ, ಅಲ್ಲೇ ಸ್ಟಾರ್ಟು.
ಅವ್ರು ಹೇಳ್ತಾರೆ ನೋಡಿ ಎಷ್ಟು ಅನ್ಯೋನ್ಯ ಆಗಿದ್ದಾರೆ ಅಂತಾರೆ.
ಎಷ್ಟು ಅನ್ಯೋನ್ಯವಾಗಿದ್ದಾರೆ ಇವ್ರು, ಎಷ್ಟು ಚೆನ್ನಾಗಿದ್ದಾರೆ ಅಪ್ಪ ಮಕ್ಕಳು, ನಮ್ಮ ಮನೇಲೂ ಇದ್ದಾರೆ ಅಂದರೆ ಅವ್ರ ಮನೆದನ್ನ ಅವರು ರಿಪೀಟ್ ಮಾಡ್ಕೋತಾರೆ, ನಮ್ಮ ಮನೇಲೂ ಇದ್ದಾರೆ ಹೆಂಗಿದ್ದಾರೆ ಅಂತ.
ಹಾ, ಕಂಪೇರ್ ಮಾಡ್ಕೊಂಡು ಹೇಳ್ತಾರೆ.
ಅದು ಕೂಡ ಒಂದು ದೃಷ್ಟಿ. ಚೆನ್ನಾಗಿರ್ಲಿ, ಇವ್ರು ಹಿಂಗೆ ಇರಲಿ ಅಂತ ಯಾರು ಅಂದ್ಬಿಟ್ಟು ಹೋಗೋದಿಲ್ಲ. ಓ ಎಷ್ಟು ಚೆನ್ನಾಗಿದ್ದಾರೆ, ನಮ್ಮ ಮನೇಲಿ ಇದ್ದಾರೆ, ನಮ್ಮ ಮನೇಲಿ ಇರೋರ್ಗೆ ಏನು ಬಂದೈತೋ ಹಿಂಗಿರೋಕ್ಕೆ ಹಂಗೆ ಹಿಂಗೆ ಅಂತ ನಾರ್ಮಲ್ಲು ರೂಢಿ ಮಾತಲ್ಲಿ ಮಾತಾಡ್ಕೊಳ್ತಾರೆ.
ಹ್ಮ್ ಹ್ಮ್
ಆವಾಗ ಅದು ಕೂಡ ಒಂದು ಕಣ್ಣು ದೃಷ್ಟಿ ಆಗುತ್ತೆ. ಆ ಕಣ್ಣು ದೃಷ್ಟಿಗೆ ಏನಾಗುತ್ತೆ, ಅಪ್ಪ ಮಕ್ಕಳ ಕಿತ್ಲಾಟ ಸ್ಟಾರ್ಟ್ ಆಗುತ್ತೆ. ಎಲ್ಲರ ಮನೇಲೂ ಇದು ಇರೋದೇನೆ. ಜೊತೆಗೆ ಮನೆಯಲ್ಲಿ ನಮಗೆ ಇವ್ರಿಗೇನು ಇವ್ರು ಚೆನ್ನಾಗಿದ್ದಾರೆ, ತುಂಬ ಕಣ್ಣು ದೃಷ್ಟಿ ಬಿತ್ತು ಅಂದರೆ, ಅದರಲ್ಲೂ ಅಸೂಯೆ ಪಡೋವಂಥ ಜನ ಕೆಟ್ಟದಾಗಿ ಮಾತಾಡ್ತಾರೆ, ಕೆಟ್ಟದಾಗಿ ಕಣ್ಣು ದೃಷ್ಟಿ ಬಿತ್ತು ಅಂತಂದರೆ ನಮ್ಮ ಮೈಗೆ ಅಂದರೆ ನಮ್ಮ ಆರೋಗ್ಯ ಸಮಸ್ಯೆ ಕಾಡ್ತಾ ಇರೋದು, ಮನೆಯಲ್ಲಿ ಕಿತ್ತಾಟ ಸ್ಟಾರ್ಟ್ ಆಗೋದು, ಅಥವಾ ನಮ್ಮ ಮನೆಯಲ್ಲಿ ಹೊಂದಾಣಿಕೆ ಇಲ್ದಿರ ಆಗೋದು, ಎಲ್ಲೋ ಒಂದು ಕಡೆ ಕುಟುಂಬದ ಕಲಹ ಜಾಸ್ತಿ ಆಗೋದು. ಕೆಲವರು ದೃಷ್ಟಿ ಒಂದೇ ಅಲ್ಲ, ಕೆಲವರು ಶಾಪ ಕೂಡ ಹಾಕ್ತಾರೆ. ತುಂಬ ನಮ್ಗೆ ಆಗದೆ ಇರೋರು ಏನು ಮಾಡ್ತಾರೆ, ತುಂಬ ಶಾಪವನ್ನು ಹಾಕ್ತಾರೆ, ಅವ್ರಿಗೆ ಹಂಗಾಗ್ಲಿ ಅವ್ರಿಗೆ ಹಿಂಗಾಗ್ಲಿ ಅಂತ. ಆದರೆ ಹೇಳಿದ್ನಲ್ಲ, ಯಾವುದೋ ಒಂದು ರೀತಿಯಲ್ಲಿ ದೇವರುಗಳು ಅಸ್ತು ಮಾಡಿಬಿಡ್ತಾರೆ. ಯಾಕಂದರೆ ಯಾವುದೋ ಒಂದು ಕರ್ಮನೂ ಅಂತಲೂ ಹೇಳ್ಬೋದು. ಯಾವಾಗೋ ನಮ್ದು ಯಾವುದಾದ್ರೂ ಇದ್ದರೆ ಕೂಡ ಅದು ರಿಪೀಟ್ ಕೂಡ ಆಗ್ಬಿಡುತ್ತೆ, ನಮ್ಮ ಕರ್ಮ ರಿಪೀಟ್ ಆಗುತ್ತೆ. ಅದು ಹೋದ ಜನ್ಮದೋ ಇಲ್ಲ ಪೂರ್ವಜರು ಮಾಡಿರೋದೋ ಪೂರ್ವಿಕರು ಮಾಡಿರೋದೋ ಈ ಥರ ಒಂದು ಏನಾದರೂ ಇದ್ದಾಗ ಖಂಡಿತವಾಗ್ಲೂ ಅದು ನಮಗೆ ತಗಲೇ ತಗಲುತ್ತೆ. ನಮಗೆ ದೃಷ್ಟಿ ಅನ್ನೋದಾದಾಗ ನಮ್ಮ ಮನೆಯಲ್ಲಿ ಒಂದು ಪ್ರಾಬ್ಲಮ್ ಅಲ್ಲ ನೋಡಿ, ತುಂಬ ಚೆನ್ನಾಗಿರೋರು ಇದಕ್ಕಿದ್ದಂಗೆ ಏನಕ್ಕೆ ಸಾಲಕ್ಕೆ ಹೋಗ್ತಾರೆ, ಏನಕ್ಕೆ ಕಂಪನಿ ಲಾಸ್ ಆಗ್ತಾರೆ, ಕಂಪ್ನಿಯಲ್ಲಿ ಎಲ್ಲೋ ಒಂದು ಕಡೆ ಏನಕ್ಕೆ ಗ್ರಹಗತಿಗಳು ಒಂದು ಕಡೆ ಇರ್ಬೋದು. ಅದೇ ರೀತಿ ಕಣ್ಣಿನ ದೃಷ್ಟಿ, ಅದರಲ್ಲೂ ನೋಡಿ ನಮ್ಮ ಒಂದು ಜಾತಕದಲ್ಲಿ ನಮ್ಮ ಒಂದು ಜಾತಕದಲ್ಲಿ ರಾಹು ರಾಹು ಎಲ್ಲಿರ್ತಾನೋ ಅಲ್ಲಿ. ಇವಾಗ ರಾಹು ನೋಡಿ ನಮ್ಮ ಕುಟುಂಬ ಸ್ಥಾನದಲ್ಲಿದ್ದಾಗ ಕುಟುಂಬದವರ ದೃಷ್ಟಿ ಅತಿ ಹೆಚ್ಚಾಗಿರುತ್ತೆ. ಕುಟುಂಬದವರ ದೃಷ್ಟಿನ ನಾವು ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಕುಟುಂಬದವರ ದೃಷ್ಟಿ ತಡ್ಕೋಬೇಕು ಅಂತಂದರೆ ರಾಹು ತುಂಬ ಚೆನ್ನಾಗಿರ್ಬೇಕು. ನಮ್ಮ ಇವಾಗ ಕುಟುಂಬ ಸ್ಥಾನದಲ್ಲಿದ್ದಾಗ ಎಲ್ಲೋ ಒಂದು ಕಡೆ ದುಡ್ಡು ಕಾಸು ಎಲ್ಲ ಬರ್ತಾ ಇರುತ್ತೆ. ಆದರೆ ರಾಹು ಏನಂದರೆ ರಿವರ್ಸ್ ಬರೋವಂಥ ಗ್ರಹ, ಅವನು ಮುಂದಕ್ಕೆ ಹೋಗುವಂಥ ಗ್ರಹ ಅಲ್ಲ, ವಾಪಸ್ ಬರುವಂಥ ಗ್ರಹ. ಹಾಗಾಗಿ ತುಂಬ ಅತಿ ಹೆಚ್ಚು ಅದರಲ್ಲೂ ನಮಗೇನಾದರೂ ರಾಹು ದಶೆ ನಡೀತಾ ಇದ್ದರೆ ಅಥವಾ ರಾಹು ನಕ್ಷತ್ರದವರೇ ಆಗಿದ್ದರೆ ಅಥವಾ ರಾಹು ನಕ್ಷತ್ರ ನಮ್ಮ ಆ ನಕ್ಷತ್ರದಲ್ಲಿ ಹುಟ್ಟಿದ್ರೆ, ನಮ್ಮ ರಾಶಿಯಲ್ಲಿ ಇದ್ದರೆ, ಆ ದಶಾ ಭುಕ್ತಿ ನಡೀತಾ ಇದ್ದರೆ ಖಂಡಿತವಾಗ್ಲೂ ನಮಗೆ ತುಂಬ ದೃಷ್ಟಿ ಆಗುತ್ತೆ. ಆ ದೃಷ್ಟಿಯಿಂದ ನಾವು ಆ ಟೈಮಲ್ಲಿ ನೋಡಿ ಕುಟುಂಬ ಕುಟುಂಬವನ್ನು ಕಳ್ಕೊಳ್ತೀವಿ. ಕುಟುಂಬದಲ್ಲಿ ತುಂಬ ಕುಟುಂಬ ದೃಷ್ಟಿ ಆದಾಗ, ಕುಟುಂಬ ಸ್ಥಾನದಲ್ಲಿದ್ದಾಗ ಕುಟುಂಬದಲ್ಲಿ ಅತೀ ಕಿರುಕುಳ ಅಂತಂದರೆ.